ಅಲ್ಲ, ಸಂಪುಟ ಮತ್ತು ಬದಲಾವಣೆ ಆದರೆ ಬದಲಾವಣೆ ಆಗೇ ಆಗ್ತಾರೆ. ಮತ್ತು ಹೊಸ ಹಳಬರು ಹೋಗಿ ಹೊಸಬ್ರು ಬಂದೇ ಬರ್ತಾರೆ. ಸೊ ಮುಂಚೆ ಕೂಡ 30 ತಿಂಗಳ ನಂತರ ಮಾಡಬೇಕಂತ ಒಂದು ಚರ್ಚೆ ನಡೀತಾ ಇತ್ತು. ಅದೇನೋ ಅಂತಿಮ ಹಂತಕ್ಕೆ ಬಂದಿರ್ಬೋದು ಬಹುಶಃ.
ಸರ್, ಬೆಳಗಾವಿಯಲ್ಲಿ ಮತ್ತೆ ಹೊಸಬ್ರು ಯಾರು?
ಸರ್, ಏನಾದರೂ
ಅದು ಅವ್ರಿಗೆ ಬಿಟ್ಟಿದ್ರಲ್ಲ, ಅದು ನಮಗೆ ಹೆಂಗೆ ಗೊತ್ತಾಗ್ಬೇಕು ಯಾರಿಗೆ ಕೈ ಬಿಡ್ತಾರೆ, ಯಾರಿಗೆ ಹೊಸಬ್ರು ತೊಗೋತಾರ.
ಸರ್, ಈಗ ಸಚಿವರ ನೇಮಕ
ಇಲ್ಲ, ಅದು ನಮ್ಮ ಲೆವೆಲ ಆದ್ರೆ ಮೇಲ್ಗಡೆ ಆಗಿರ್ಬೋದು. ನಮ್ಮ ಲೆವೆಲಲ್ಲಿ ಏನೋ ಚರ್ಚೆ ಆಗಿಲ್ಲ. ಆಗಿದ್ರೆ ಡೆಲ್ಲಿ ಲೆವೆಲ್ ಏನಾರು ಆದರೂ ಆಗಿರ್ಬೋದು. ಅದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ ರೀ. ಅಲ್ಲ ಅದು ಪಕ್ಷ ನಿರ್ಧಾರ ತಗೊಂಡು ಎಲ್ಲರೂ ಪಾಲನೆ ಮಾಡಲೇಬೇಕಾಯ್ತು. ಅದು ಅವ್ರು ಹೇಳಿದ್ದು ಎಲ್ಲರೂ ಪಾಲನೆ ಮಾಡಬೇಕಾಗ್ತೈತೆ. ಸೊ ಯಾರಿಗೆ ಬಿಡ್ತಾರೆ ಅವರು ಪಕ್ಷದ ಕೆಲಸಕ್ಕೆ ಹೋಗಲೇಬೇಕು. ಯಾರು ಮಂತ್ರಿ ಆಗಿರ್ತಾರೋ ಅವ್ರು ಮಂತ್ರಿಯಾಗಿ ಕೆಲಸ ಮಾಡ್ತಾರೆ ಅಷ್ಟೇ. ಅದನ್ನು ನಮಗೆ ಹೆಂಗೆ ಗೊತ್ತಾಗಬೇಕು?
ಅಂದ್ರೆ ಕೆಲಸ
ಬಿಡೋರು ಯಾರು? CM, ಅಧ್ಯಕ್ಷರು, ಜನರಲ್ ಸೆಕ್ರೆಟ್ರಿ ಅವ್ರು ಮಾಡೋರು ಮಾನದಂಡ. ಈಗ ಅವ್ರ ಮಾನದಂಡ ಮಾಡೋದು ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ನಮ್ಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ. ಅಲ್ಲ, ಅದು ಮುಂಚೆನೇ ಅರ್ಧ ಅರ್ಧ ಮಾಡ್ಬೇಕಂತ ಒಂದು ಚರ್ಚೆ ಕೇಳಿ ಬರ್ತಾ ಇತ್ತು. ನಾವು ಅರ್ಧ ಮಾಡಬೇಕು, ನೀವು ಅರ್ಧ ಮಾಡಬೇಕಂತ. ಅದೇನು ಆ ಪಾಲಿಸಿಯಲ್ಲಿ ಮಾಡ್ಬೋದು. ಸೊ ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ಫೈನಲ್.
ಬೆಳಗಾವಿಯಲ್ಲಿ ಯಾರು ಮತ್ತೆ ಆಕಾಂಕ್ಷಿಗಳು?
ನಾವು ಹೆಂಗೆ ಹೇಳಕ್ಕೆ ಬರ್ತದೆ? ನಾವೇನು ಹೇಳ, ನಾವು ಹೇಳಲಿಕ್ಕೆ
ಅಲ್ಲ, ನಿಮ್ ಥ್ರೂ ಮತ್ತೆ ಯಾರಾದರೂ ಆಪರೇಷನ್
ಇನ್ನೊಂದು ಏನಾದರೂ ಬಂಪರ್ ಏನಾದ್ರು ಸಿಗ್ಬೋದು ಸರ್?
ಭಾಳ ಸೀನಿಯರ್ ಅದಾರ ನಮ್ಮಲ್ಲಿ, 4 ಸಲ 5 ಸಲ ಆದವ್ರು ಅದಾರೆ. ಸೊ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ಮಾಡೋದು ಅವ್ರಿಗೆ ಬಿಟ್ಟಂತ ವಿಚಾರ. ನಾವು ಹೀಗೆ ಇವರೇ ಆಗ್ತಾರ, ಇವರೇ ಆಗ್ತಾರೆ, ಇವ್ರು ಆಗೋಲ್ಲ ಅಂತ ಹೇಳಕ್ಕೆ ಕಷ್ಟ.
ಯಾಕಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ.
ಯಾವುದಿದ್ರು ನಮ್ಗೇನು ಗೊತ್ತಿಲ್ಲ. ಈಗ ನಾವು ಮಾಡೋರಲ್ಲ,
ಅಲ್ಲ ಸರ್, ನಿಮ್ಮ ಕಡೆಯಿಂದ ಯಾರಾದರೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರಾ ಅಂತೇಳಿ
ನಾವು ಮಾಡೋ ಸ್ಥಾನದಾಗಿದ್ರೆ ನಮ್ಗೆ ಹೇಳ್ತಿದ್ವಿ ಇಂಥದ್ದು ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ. ನಾವು ಮಾಡೋ ಸ್ಥಾನದಾಗಿಲ್ಲಲ್ಲ. ಅದನ್ನೆಲ್ಲ ಹೇಳ್ಯಾರ ಆಲ್ರೆಡಿ. ನಾವು ಮಾಡ್ಬೇಕಂತ ಎಲ್ಲರೂ ಹೇಳಿದ್ದೀವಿ. ಸರ್ಕಾರ ನಿರ್ಧಾರ ಮಾಡ್ಬೇಕಷ್ಟೇ. ನಾವೆಲ್ಲ ಶಾಸಕರು ಜಿಲ್ಲೆ ದೊಡ್ಡದಿದೆ, ಆಗ್ಬೇಕಂತ ಈಗೆಲ್ಲ ಹೇಳಿದ್ವಿ.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ಶುಕ್ರ ದೇಶ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದಾರೆ ಸರ್. ಅಂದ್ರೆ ಪರೋಕ್ಷವಾಗಿ ಮಿನಿಸ್ಟರ್ ಆಗ್ತೇವೆ ಅನ್ನುವಂಥದ್ದನ್ನ ಆಸೆ ಇಂಗಿತ ಲಕ್ಷ್ಮಣ್ ಸವದಿ ಅವರು ಸರ್.
ಯಾರೇ ಎಲ್ಲರೂ ಪಾಣೆ ಮಾಡ್ತಾರೆ. ಯಾಕೆ ಸೀನಿಯರ್ ನಾ ಹೇಳಿಲ್ಲ, ಸೀನಿಯರ್ ಭಾಳ ಜನ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೋ, ಹೊರಗಡೆ ಕೂಡ ಇದ್ದಾರೆ. ಅಂತಿಮವಾಗಿ ಯಾರಿಗೆ ಲಕ್ಷ್ಮಿ ಒಲಿತಿದೆ ಹೇಳಲಿಕ್ಕಾಗೋಲ್ಲ. ನೋಡೋಣ, ಕಾದು ನೋಡೋಣ.
ಸರ್, DCM ಸ್ಥಾನದ ಬಗ್ಗೆ ಏನಾದರೂ ಚರ್ಚೆ ಆಗ್ತದೆ?